ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. TETಗೆ ಸಂಬಂಧಪಟ್ಟಾಗ ಒಂದು ಅಪ್ಡೇಟ್ ಇದೆ, ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರ್ಬೋದು. ಶಿಕ್ಷಕರಿಗೆ TET ಅರ್ಹತೆ ಕಾನೂನು ಇಲಾಖೆ ಪತ್ರ ಅಂತ. ಸೊ ಕಾನೂನು ಇಲಾಖೆ ಯಾರಿಗೆ ಪತ್ರವನ್ನು ರವಾನೆ ಮಾಡಿದೆ, ಸೊ ಈ TETಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ವಿಷಯಗಳು ಬಂದಿರುವಂಥದ್ದು ಅಂತ. ಸೊ ಇವತ್ತಿನ ದಿನಪತ್ರಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನ ಬಹಳ ವಿವರವಾಗಿ ಕೊಟ್ಟಿರುವಂಥದ್ದು. ಈಗಾಗಲೇ ಇದನ್ನು ಕಂಪಲ್ಸರಿ ಮಾಡಿದಾಗ ಸಾಕಷ್ಟು ಜನ ಇದಕ್ಕೆ ವಿರುದ್ಧವಾಗಿ ವ್ಯಾಪಕವಾಗಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನೋಡಿ, ಈಗ ಅವ್ರಿಗೆ ಫೇವರ್ ಆಗಿ ಒಂದಷ್ಟು ಸುದ್ದಿಗಳು ಬರ್ತಾ ಇರುವಂಥದ್ದು. ಈ ಸೇವಾ ನಿರತ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೂ TET ಕಡ್ಡಾಯ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಏನ್ ಮಾಡಿತ್ತು, ತನ್ನ ಆದೇಶವನ್ನ ಮಾಡಿತ್ತು. ಈಗ ತುಂಬಾ ಜನ ಇನ್ ಸರ್ವಿಸ್ ಅವ್ರಿಗೆ ಯಾಕೆ ಇವರು ಅಪಾಯಿಂಟ್ ಆಗಿ ಹಲವಾರು ವರ್ಷದ ನಂತರದಲ್ಲಿ ಇದನ್ನ ಕಂಪಲ್ಸರಿ ಮಾಡ್ತಾ ಇದ್ದಾರೆ, ಸೊ ಈ ಒಂದು ಸಂದರ್ಭಗಳಲ್ಲಿ ಯಾಕೆ ಈ ರೀತಿ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದಷ್ಟು ವಾದವಾಗಿತ್ತು. ಸೊ ಇದರ ವಿರುದ್ಧವಾಗಿ ಮೇಲ್ಮನವಿ ಸಲ್ಲಿಸುವಂತೆ ಕಾನೂನು ಇಲಾಖೆಯು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಗೆ ನಿರ್ದೇಶನವನ್ನ ನೀಡಿರುವಂಥದ್ದು. ಸೊ ಈಗ ಈ ಲೀಗಲ್ ಡಿಪಾರ್ಟ್ಮೆಂಟ್ ಏನಿದೆ ಅದು the school education ಡಿಪಾರ್ಟ್ಮೆಂಟ್ಗೆ ಈಗ ಒಂದು ಡೈರೆಕ್ಷನ್ಸ್ ಪಾಸ್ ಮಾಡಿದೆ ಮೇಲ್ಮನವಿ ಸಲ್ಲಿಸಲಿಕ್ಕೆ ಸಂಬಂಧಪಟ್ಟ ಹಾಗೆ. ಬಟ್ ಈಗ ಅವರು ನಿರ್ದೇಶನವನ್ನು ನೀಡಿದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತ ಸಭೆಯನ್ನ ಕರೆದು ಡಿಸ್ಕಷನ್ ಮಾಡಿದ ನಂತರದಲ್ಲಿ ಅವರು ಅಂತಿಮ ತೀರ್ಮಾನಕ್ಕೆ ಬರಬೇಕಾಗತ್ತೆ. ಎಜುಕೇಶನ್ ಮಿನಿಸ್ಟರ್ ಆದಿಯಾಗಿ ಒಂದಷ್ಟು ಅಧಿಕಾರಿಗಳನ್ನ ಜೊತೆಗೂಡಿ ಒಂದು ಸಭೆಯನ್ನ ಇದಕ್ಕೆ ಸಂಬಂಧಪಟ್ಟಾಗಿ ಮಾಡಬೇಕಾಗತ್ತೆ ಅವರು. ನೋಡಿ, ಇಲ್ಲಿದೆ ಈಗ ಸೇವಾ ನಿರತ ಶಿಕ್ಷಕರಿಗೆ TET ಕಡ್ಡಾಯ ಮಾಡುವುದು ಸರಿಯಲ್ಲವೆಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ದೆಹಲಿಯಲ್ಲಿ ಈಗಾಗಲೇ ಹೋರಾಟವನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ಅದರ ಜೊತೆಗೆ ಶಿಕ್ಷಣ ಇಲಾಖೆಯು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲಿಕ್ಕೆ ಒತ್ತಾಯ ಕೇಳಿ ಬರ್ತಾ ಇದೆ ಅಂತ. ಸೊ ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಿದೆ, ಅವ್ರ ಕಡೆಯಿಂದ ಕೂಡ ಒಂದು ಮೇಲ್ಮನವಿಯನ್ನ ಸಲ್ಲಿಸಲೇಬೇಕು ಅಂತ ಇತ್ತು. ಈಗ ಫೈನಲಿ ಕಾನೂನು ಇಲಾಖೆನೇ ಇವರಿಗೆ ಡೈರೆಕ್ಷನ್ಸ್ ಪಾಸ್ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಳ್ಳುವಂತೆ ನೋಡಿ ಇಲ್ಲಿದೆ ಲೈನ್ ಅದು. ಕಾನೂನು ಇಲಾಖೆಯು ಶಿಕ್ಷಣ ಇಲಾಖೆಗೆ ಈಗ ಒಂದು ಪತ್ರವನ್ನ ಬರೆದಿರುವಂತದ್ದು. ನೋಡಿ, ಅಗೇನ್ ಸ್ಕಾಲ್ ಅಪ್ ಮಾಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ವಿಷಯಗಳು ಸಂಕ್ಷಿಪ್ತವಾಗಿದ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲಿ. ಸುಪ್ರೀಂಗೆ 5-6 ರಾಜ್ಯಗಳ ಅರ್ಜಿ ಅಂತ. ಸೊ ಸುಮಾರು 5 to 6 state application ಹಾಕಿರುವಂಥದ್ದು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಖ್ಯೆಯು ದೊಡ್ಡ ಮಟ್ಟದಲ್ಲಿದೆ, ಅಂದ್ರೆ ಹಲವಾರು ವರ್ಷಗಳಿಂದ ರಿಕ್ರೂಟ್ಮೆಂಟ್ ಆಗಿಲ್ಲ, ಅಂದ್ರೆ ಟೀಚರ್ಸ್ ಕೂಡ ಇದ್ದಾರೆ. ಈಗ ಮುಂದಿನ 2 ವರ್ಷಗಳಲ್ಲಿ TET ಅರ್ಹತೆ ಪಡೆಯುವಂತೆ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ. ಸೊ ವಿತ್ ಇನ್ 2 ಇಯರ್ಸ್ ಅಲ್ಲಿ ಅವರಿಗೆ ಟೈಮ್ ಬೌಂಡ್ ಕೊಟ್ಟಿರುವಂತದ್ದು ಇನ್ ಸರ್ವಿಸ್ ಅವರಿಗೆ. ಆದ್ರೆ 20-25 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರು ಒಂದು ವೇಳೆ TET ಅರ್ಹತೆ ಪಡೆಯದಿದ್ದಲ್ಲಿ ಸೇವೆಯಿಂದ ವಜಾಗೊಳಿಸಬೇಕಾಗುತ್ತದೆ. 20-25 ವರ್ಷಗಳಿಂದ ಸೇವೆ ಮಾಡಿರ್ತಕ್ಕಂಥ ಟೀಚರ್ಸ್ಗೆ ಅವರ ಅನುಭವವೇ ಅರ್ಹತೆಯಾಗಿದೆ, ಎಕ್ಸ್ಪೀರಿಯನ್ಸ್ is eligible ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನಿಮಗೆ ಓವರಾಲ್ ಆಗಿ ಹೇಳಬೇಕು ಅಂತಂದ್ರೆ, ಸೊ ಲಾಸ್ಟ್ 20 to 25 years ಇಂದ ಅವರು ಟೀಚರ್ಸ್ ಆಗಿ ತಮ್ಮ ಸರ್ವಿಸ್ ಮಾಡ್ತಾ ಬಂದಿದ್ದಾರೆ. ಇನ್ ಕೇಸ್ ಎಲಿಜಿಬಲ್ ಆಗಲಿಲ್ಲ ಅಂತ ಕಂಡು ಬಂದ್ರೆ ವಜಾಗೊಳಿಸ್ಲಿಕ್ಕಾಗತ್ತಾ ಅಥವಾ ವಜಾ ಮಾಡಬೇಕಾಗತ್ತಾ? ಹಾಗಾಗಿ ಅವರ ಎಕ್ಸ್ಪೀರಿಯನ್ಸ್ ಅನ್ನ ಬೇಸ್ ಆಗಿ ಇಟ್ಕೊಂಡು ಇದನ್ನ ನೀವೇನು ಆದೇಶ ಮಾಡೋ ಸುಪ್ರೀಂ ಕೋರ್ಟ್ ಅದನ್ನ ಕ್ಯಾನ್ಸಲ್ ಮಾಡಬೇಕು. And along with education department ಕೂಡ ಇದಕ್ಕೆ ಫೇವರ್ ಆಗಿ ಒಂದು ಮೇಲ್ಮನವಿಯನ್ನು ಸಲ್ಲಿಸಬೇಕು ಅಂತ ನಡೀತಾ ಇದೆ ಈಗ. ಹೀಗಾಗಿ TET ಕೈಬಿಡಬೇಕೆಂದು ಕೋರಿ ನೋಡಿ ಯಾವ್ಯಾವ ರಾಜ್ಯಗಳು, ಬಿಹಾರ್, ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ, ತಮಿಳುನಾಡು ಸೇರಿ ಹಲವು ರಾಜ್ಯಗಳು ಈಗಾಗಲೇ ಅಪ್ಲಿಕೇಶನ್ ಹಾಕಿರುವಂಥದ್ದು. ಸೊ ಅದೇ ರೀತಿ ನಮ್ಮ ಸ್ಟೇಟಲ್ಲೂ ಕೂಡ ಇಲ್ಲಿಂದಾನು ಕೂಡ ಅರ್ಜಿ ಸಲ್ಲಿಸುವಂತೆ ಈಗ ಪ್ರೆಷರ್ ಬರ್ತಾ ಇದೆ, ಅಂದ್ರೆ ಒತ್ತಾಯ ಕೇಳಿ ಬರ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ಇಡೀ ಸ್ಟೇಟಲ್ಲಿ ಸುಮಾರು 1.75 ಲಕ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಇದರಲ್ಲಿ 80,000ರಿಂದ 90,000 ಶಿಕ್ಷಕರು TET ಅರ್ಹತೆ ಪಡೆದಿಲ್ಲ. ಸೊ ಯಾಕಂದ್ರೆ ಲಾಸ್ಟ್ 20 to 25 service ಅಲ್ಲಿ ಇದ್ದಾರೆ ಅಂತಂದ್ರೆ ಅವರು ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡೇಟಾ ಪ್ರಕಾರ 80,000ರಿಂದ 90,000 ಟೀಚರ್ಸು TET exam ಅಲ್ಲಿ ಅರ್ಹತೆ ಪಡೆದಿಲ್ಲ ಅಂತ. ಅಂದ್ರೆ ಮೇ ಬಿ ಕೆಲವರು ಅಪ್ಲಿಕೇಶನ್ ಹಾಕಿ ಅರ್ಹತೆ ಪಡೆದಿಲ್ವೋ ಅಥವಾ ಅವ್ರ ಅಪ್ಲಿಕೇಶನ್ ಹಾಕಿಲ್ವೋ ಅದು ಗೊತ್ತಿಲ್ಲ ಅದು. ಸೊ ಓವರ್ ಆಲ್ ಡೇಟಾ ಕೊಟ್ಟಿರುವಂಥದ್ದು 80,000ರಿಂದ 90,000 ಟೀಚರ್ಸು TETಯಲ್ಲಿ ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿಲ್ಲ ಅಂತ. ಸೊ ಇಲ್ಲಿ ನೋಡಿ, ಇದಕ್ಕೆ ಸಂಬಂಧಪಟ್ಟಾಗೆ ಶಿಕ್ಷಣ ಸಚಿವರು ಏನು ಹೇಳಿದ್ದಾರೆ ಅಂತ, ಯಾಕಂದ್ರೆ ಈಗ ಲೀಗಲ್ ಡಿಪಾರ್ಟ್ಮೆಂಟಿಂದ ಡೈರೆಕ್ಷನ್ಸ್ ಪಾಸ್ ಮಾಡಿರುವಂಥದ್ದು, ನೀವು ಕೂಡ ಮೇಲ್ಮನವಿಯನ್ನು ಸಲ್ಲಿಸಬೇಕು ಅಂತ ಅಂದ್ಬಿಟ್ಟು ಈ ಒಂದು ಆದೇಶಕ್ಕೆ ವಿರುದ್ಧವಾಗಿ TET ಅರ್ಹತೆ ವಿಚಾರವಾಗಿ ಕಾನೂನು ಇಲಾಖೆಯು ನಮ್ಮ ಇಲಾಖೆಗೆ ಈಗಾಗಲೇ ಪತ್ರವನ್ನು ಬರೆದಿರುವಂಥದ್ದು. ಸೊ ವಿತಿನ್ 2-3 ಡೇಸಲ್ಲಿ ಆಫೀಸರ್ಸ್ ಜೊತೆ ಒಂದು ಸಭೆಯನ್ನು ಮಾಡಿದ ನಂತರದಲ್ಲಿ ನಾವು ಡಿಸ್ಕಷನ್ ಮಾಡಿ ಸೊ ಆಫ್ಟರ್ವರ್ಡ್ಸ್ ಒಂದು ಫೈನಲ್ ಡೆಸಿಷನ್ಗೆ ಬರ್ತೀವಿ ಅಂತ ಸ್ವತಃ ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರು ಇದ್ರ ಬಗ್ಗೆ ಸೊ ಹೇಳಿರುವಂಥದ್ದು. ಸೊ ಕಾದ್ ನೋಡಬೇಕು ಏನಾಗುತ್ತೆ ಅಂತ. ಈಗ ಲೀಗಲ್ ಡಿಪಾರ್ಟ್ಮೆಂಟ್ ಅವರೇ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಇದಕ್ಕೆ ವಿರುದ್ಧವಾಗಿ ಅಂದರೆ ಏನು ಕಂಪಲ್ಸರಿ ಮಾಡಿದ್ದಾರೆ ಇನ್ ಸರ್ವಿಸ್ ಟೀಚರ್ಸ್ಗೆ TETಯನ್ನು ಎಗೇನ್ಸ್ಟ್ ಆಗಿ ಮೇಲ್ಮನವಿ ಸಲ್ಲಿಸಲಿ ಅಂತ ಇವರು ಕೂಡ ಒತ್ತಾಯ ಕೇಳಿ ಬರ್ತದೆ. ನೋಡೋಣ. ಸೊ ಒಂದು 3-4 ದಿನದಲ್ಲಿ ಇದ್ರ ಬಗ್ಗೆನೂ ಕೂಡ ಒಂದಷ್ಟು ವಿಷಯಗಳು ಹೊರಬರುತ್ತೆ. ಹಾಗಾಗಿ ಬಹಳ ಪ್ರಮುಖವಾದಂಥ ವಿಚಾರ ಅಂತ ಅನಿಸ್ತು ನನಗೆ, ವಾಹಿನಿಯಿಂದ ಹೇಳಿದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.